ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಲಾಂಗ್ ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ಸ್ವಲ್ಪನೇ ವಿಡಿಯೋ ಹಾಕ್ಬಿಟ್ಟು ಇನ್ನರ್ಧ ಇವತ್ತು ಹಾಕ್ತಾಯಿದ್ದೀನಿ.
ಏನು ಮಾಡೋಣ, ಟೈಮ್ ಸಿಗೋದೆ ನನಗೆ ಇವಾಗ. ಏನೂ ಆಗಲ್ಲ, ಯಾಕೆಂದರೆ ಕಾಯಕವೇ ಕೈಲಾಸ ಅಲ್ವಾ? ದೇವ್ರಿಗೆ ಗೊತ್ತಿಲ್ಲದೆ ಇರೋದೇನೈತೆ, ದೇವ್ರು ನೋಡ್ತಿರ್ತಾರೆ ತಾನೆ ಎಲ್ಲನೂ. ಅದಕ್ಕೆ ನಾನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಕೆಲಸ ಮಾಡಬೇಕಾ, ಅದು ಯಾವ ಟೈಮೋ ಏನೋ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡೋಕ್ಕೆ ಬೆಳಿಗ್ಗೆ ಆದ್ರೇನು ರಾತ್ರಿ ಆದ್ರೇನು ಅಲ್ವಾ, ದೇವ್ರು ಯಾವಾಗಲೂ ಇರ್ತಾನೆ. ಹಾಗಾಗಿ ಟೈಮ್ ಸಿಗ್ತಾ ಕ್ಲೀನ್ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ವೀಟ್ ಪೌಡ್ರ್ ಹಾಕೊ ಬಂದಿದ್ದೀನಿ. ಫ್ರೆಂಡ್ಸ್, ಇದು ಜೆಲ್ಲು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ ನಿಮ್ಮದು ಸುಧಾಮ ಅಂತ. ಇದಕ್ಕೆ ದೇವ್ರ ಸಾಮಾನು ತೊಳೆಯೋದಕ್ಕೆ ಚೆನ್ನಾಗಿತ್ತಂತೆ, ನೋಡೋಣ. ತರ್ಸ್ ಚಿಕ್ಕದಾಗಿ ಚಿಕ್ಕದು ತರ್ಸ್ಕೊಂಡಿದ್ದೀನಿ. ಒನ್ ಟೈಮ್ ಹಾಕಿ ನೋಡೋಣ, ಆಮೇಲೆ ಚೆನ್ನಾಗಿ ನೀಟಾಗಿ ಕೊಳೆ ಹೋದರೆ ದೊಡ್ಡ ತರ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ಚಿಕ್ಕದಾಗಿ ತರ್ಸ್ಕೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ. ಟ್ರೈ ಮಾಡ್ಬಿಟ್ಟು ಹೇಳ್ತೀನಿ ನಿಮಗೆ. ಜೊತೆಗೆ ಸ್ವಲ್ಪ ರಂಗೋಲಿ ಇಟ್ಕೊಂಡಿದ್ದೀನಿ. ಅದು ಹೋಗಲಿಲ್ಲ ಅಂದರೆ ರಂಗೋಲಿ ಹಾಕಿ ಹುಣ್ಸೆಹಣ್ಣು ಹಾಕಿ ಲಿಕ್ವಿಡ್ಡು ಹಾಕ್ತಾನೆ ಗಲೀಜು ಹೋಗ್ತಾ ಇದೆ ನೋಡಿ.
ಫ್ರೆಂಡ್ಸ್, ಈ ಲಿಕ್ವಿಡ್ನ ಎಲ್ಲ ದೇವ್ರ ಸಾಮಾನಿಗೂ ಹಾಕಿಟ್ಟೆ ಸ್ವಲ್ಪ ಹೊತ್ತು. ಆದರೆ ಇದು ತೊಳೆದ ಮೇಲೆ ಎಲ್ಲ ಬೂದು ಬೂದ್ಗಾಗೋಯ್ತು, ಯಾಕೋ ಸರಿ ಹೋಗಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಇದು. ಹಾಗಾಗಿ ಫಸ್ಟ್ ನಾನು ಏನು ಯೂಸ್ ಮಾಡ್ತಿದ್ದೆ, ನಿಂಬೆಹಣ್ಣು ಮತ್ತು ರಂಗೋಲಿ ಮತ್ತು ಸಬೀನ. ಸಬೀನ ಇರಲಿಲ್ಲ, ರಂಗೋಲಿಲೇ ಅದೆಲ್ಲ ರಂಗೋಲಿ ಮತ್ತು ನಿಂಬೆಹಣ್ಣು ಹುಣಸೆಹಣ್ಣು ಇಷ್ಟನ್ನು ಹಾಕಿ ತೊಳೆದೆ. ಅದೆಲ್ಲ ನೀಟಾಗಿ ಆಯಿತು. ನಾನು ಮೊದಲೆಲ್ಲ ನಾನು ಇದನ್ನೇ ಯೂಸ್ ಮಾಡ್ತಿದ್ದು, ನಿಂಬೆಹಣ್ಣು ಮತ್ತು ಸಬೀನ ಪೌಡ್ರು ಮತ್ತು ರಂಗೋಲಿ, ನಿಮ್ಮ ಹುಣಸೆಹಣ್ಣು ಇಷ್ಟನ್ನು ಹಾಕಿ ತೊಳೆದ್ರೆ ದೇವ್ರ ಪಾತ್ರೆಗಳು ಒಂದು ವಾರ ಆದ್ರೂ ಕಪ್ಪಗಾಗಲ್ಲ, ಅದು ಹಾಗೇ ಇರ್ತವೆ. ನಾನು ನಾವು ಹೇಗೆ ತೊಳೆದಿರ್ತೀವಿ ಹಾಗೆ. ನೀರು ಒರೆಸ್ಬೇಕು, ಇಲ್ಲ ಅಂತಂದರೆ ಎಲ್ಲ ನೀರು ನೀರು ಹಾಗೇ ಇರುತ್ತೆ. ನೀರು ಒರೆಸ್ಬಿಟ್ಟು ಇಟ್ಟರೆ ಒಂದು ವಾರ ಹದಿನೈದು ದಿನ ಹಾಗೇ ಇರುತ್ತೆ. ನೋಡಿ, ನಾನು ನಿಂಬೆ ನಿಂಬೆಹಣ್ಣು ಮತ್ತು ರಂಗೋಲಿನೂ ಹಾಕಿ ಉಜ್ಜಿ ತೊಳೆದ್ಮೇಲೆ ಎಷ್ಟು ನೀಟಾಗಾಯಿತು ಪಾತ್ರೆ ಅಂತ. ತೊ ಪಾತ್ರೆನೂ ಕೂಡ ತೊಳೆದಾಯಿತು. ಅದನ್ನು ದೇವ್ರ ಮನೆಗೆ ತಗೊಬಂದಿಟ್ಟೆ.
ದೇವ್ರ ಸಾಮಾನೆಲ್ಲ ತೊಳೆಯೋಷ್ಟರೊಳಗೆ ಸೊಪ್ಪು ಕೂಡ ಬೆಂದಿತ್ತು, ಅದು ವಿಷಲ್ ಕೂಡ ಆರಿತ್ತು. ಅದನ್ನು ಮಿಕ್ಸಿಗೆ ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ರುಬ್ಕೊಳ್ಳೋಣ ಅಂಥೇಳಿ. ಇದಕ್ಕೆಲ್ಲ ಹಾಕಿ ಅದಕ್ಕೆ ಎರಡು ಸ್ಪೂನು ಖಾರದ ಪುಡಿ ಹಾಕಿ ಪಕ್ಕದಲ್ಲೇ ಪನ್ನೀರ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಅಂತೇಳಿ ಒಂದು ಪಾತ್ರೆ ಇಟ್ಟು ಪಾತ್ರೆ ಎರಡು ಸ್ಪೂನ್ ಆಯಿಲು ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಹಿಂಗು, ನಾಲ್ಕು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಪನ್ನೀರ್ ಹಾಕಿ ಜೊತೆಗೆ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಅದು ರೋಸ್ಟ್ ಆಗೋಷ್ಟರೊಳಗೆ ಒಂದು ಐದು ಮೊಟ್ಟೆ ಕೂಡ ಬೇಯಾಕ್ತಾಯಿದ್ದೀನಿ ಪಕ್ಕದಲ್ಲಿ. ಪನ್ನೀರ್ ಕೂಡ ರೋಸ್ಟ್ ಆಯಿತು. ರೋಸ್ಟ್ ಆದಮೇಲೆ ಆಡಿಸ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ಕೂಡ ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ನೀರು, ಉಪ್ಪು ಎರಡನ್ನೂ ಸೇರಿಸಿ ಅದನ್ನು ಬೇಯೋಕ್ಕಿಡ್ತೀನಿ. ಬೇಯಕ್ಕಿಟ್ಟಾದಮೇಲೆ ಪಕ್ಕದಲ್ಲಿ ಮುದ್ದೆ ಕೂಡ ಮಾಡ್ಕೊಂಡೆ. ಮುದ್ದೆ ಕೂಡ ರೆಡಿ ಆಯಿತು. ರೆಡಿ ಆದಮೇಲೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟಿದ್ದೆ ಫಸ್ಟೇ. ಇನ್ನು ನಾನು ಹಾಕತ್ತಾ ಇದ್ದೀನಿ. ಎರಡು ಮೊಟ್ಟೆ, ಎಲ್ಲರಿಗೂ ಎರಡೆರಡು ಮೊಟ್ಟೆ, ಸ್ವಲ್ಪ ಎರಡೆರಡು ಪೀಸ್ ಮಾವಿನಹಣ್ಣು, ಒಂದೊಂದು ಮುದ್ದೆ ಇಷ್ಟನ್ನು ಹಾಕ್ಕೊಂಡು ಟಿ ವಿ ನೋಡ್ತಾ ಊಟ ಮಾಡ್ತಾಯಿದ್ದೀವಿ. ಇದು ಗಿಚ್ಚಿ ಗಿಲಿ ಗಿಲಿ ನೋಡ್ತಾ ಇದ್ದೀನಿ. ನನ್ನ ಮನೇಲಿದ್ದರೆ ಇನ್ಯಾವುದು ಫಿಲಮು ನೋಡಲ್ಲ, ಧಾರಾವಾಹಿ ನೋಡಲ್ಲ, ಯಾವ ಧಾರಾವಾಹಿ ಕೂಡ ನೋಡಲ್ಲ. ಕೇಬಲ್ ಹಾಕ್ಸಿಲ್ಲ, ಇದು ಯೂಟ್ಯೂಬ್ ಹಾಕ್ಕೊಂಡು ಟಿ ವಿಲೇ ವೈಫೈ ಕನೆಕ್ಟ್ ಮಾಡ್ಕೊಂಡು ಗಿಚ್ಚಿ ಗಿಲಿ ಗಿಲಿ ಇಲ್ಲ ಯಾವುದು ಮಜಾ ಟಾಕೀಸು, ಮಜಾ ಭಾರತ ಮತ್ತು ಕಾಮಿಡಿ ಕಿಲಾಡಿಗಳು ಆಗಿರೋದನ್ನೇ ನೋಡ್ತಾ ಇರ್ತೀನಿ ಯಾವಾಗ್ಲೂ. ಇದು ಎಲ್ಲ ಆದಮೇಲೆ ಊಟ ಮಾಡಿದ ತಕ್ಷಣ ಮಲಗಬಾರ್ದಲ್ಲ, ಹಂಗಾಗಿ ಬಟ್ಟೆ ಒಗ್ದಿರೋದಿತ್ತು ಸ್ವಲ್ಪ ಬೆಳಿಗ್ಗೆ ಹಂಗೆ ಇತ್ತು, ಒಣಗಾಕಿರಲಿಲ್ಲ. ಅದನ್ನು ಇವಾಗ ಒಣಗಾಕ್ಬಿಟ್ಟಣ, ಬೆಳಿಗ್ಗೆಗೆ ಒಣಗುತ್ತೆ ಅಂತೇಳಿ ಒಣಗಾಕ್ಬಿಟ್ಟು ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲ್ಕೊಂಡಿದ್ದಾಯಿತು. Bye friends, good night.